ವೀಕ್ಷಕರೇ ನಮಸ್ಕಾರ. ಬನ್ನೂರಿನ ಪಕ್ಕದಲ್ಲಿರುವಂಥ ಒಂದು ಗ್ರಾಮ ತಾವಿಲ್ಲಿ ನೋಡ್ತಾ ಇದ್ದೀರಾ. ಮಳೆ ಬರ್ತಾ ಇದೆ, ನಾನು ಕೂಡ ಇಲ್ಲಿ ಮಳೆಯಲ್ಲಿ ಛತ್ರಿ ಹಿಡ್ಕೊಂಡು ವಿಡಿಯೋ ತೆಗಿತಾ ಇದ್ದೀನಿ. ನೋಡಿ, ಪಾಪ ಹೆಂಗಸು ಇಲ್ಲಿ ನಿಂತಿದ್ದಾರೆ ಒಬ್ಬರು. ನೋಡಿ, ಇಲ್ಲಿ ತಂಗುದಾಣ ಹೆಂಗಾಗಿದೆ ಅಂತ ನೋಡಿ, ಟಾಪ್ ಆರೋಗಿದೆ. ಅದನ್ನು ಸುಮಾರು ವರ್ಷಗಳಿಂದ ಯಾರೂ ಕೂಡ ರೆಡಿ ಮಾಡಿಲ್ಲ. ಸಂಬಂಧಪಟ್ಟಂಥ ಪಂಚಾಯತಿಯವರು ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಬೇಕು. ನಾನು ಹಲವಾರು ಸರಿ ತಮಗೆ ವಿಚಾರ ಮುಟ್ಟಿಸಿದ್ದೀನಿ. ಕುಳ್ಳಂಕೊಪ್ಪಲು ಗ್ರಾಮ, ಟಿ ನರಸೀಪುರ ತಾಲೂಕು, ಬನ್ನೂರು ಪಕ್ಕದಲ್ಲಿರುವಂಥ ಗ್ರಾಮ. ನೋಡಿ, ಇಲ್ಲಿ ಪಾಪ ಅವರು ಮಳೆಯಲ್ಲಿ ಆ ಹೆಂಗಸು ನಿಂತ್ಕೊಳ್ಳೋಂಥ ಪ್ರಮೇಯ. ಎಲ್ಲಿ ತಂಗುದಾಣ ಎಲ್ಲಿದೆ? ಹಾಂ, ಕುಳ್ಳಂಕೊಪ್ಪಲು ಗ್ರಾಮಸ್ಥರು ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಬೇಕು. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಧಮಕಿ ಹಾಕಿ ಅಥವಾ ಒಂದು ಮುಷ್ಕರ ಮಾಡಿ ಏನಾರು ಇವತ್ತು ಅದನ್ನು ರೆಡಿ ಮಾಡಿಸ್ಕೊಬೇಕು ನೀವು. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಈಗ ನಾನು ಕೂಡ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಹಾಂ, ಏನು ಏನು ಸಮಾಜ ರೀ ನಮ್ಮ ಸಮಾಜ? ಏನು ಸತ್ಪ್ರಜೆಗಳು ಏನು ಕೇಳಲ್ವಲ್ರಿ? ಹಾಂ, ಮಾಧ್ಯಮದವರು ಒಬ್ಬರೇನೆ ಇರೋದು. ನೋಡಿ, ಪಾಪ ಈ ಹೆಂಗಸು ಮಳೇಲಿ ನೆನೀತಾ ಇದ್ದಾರೆ. ಅಮ್ಮ, ಎಲ್ಲಿಗೆ ಹೋಗ್ಬೇಕು?
ಬಂದೂರಪ್ಪ.
ಬನ್ನೂರ್ಗೆ ಹೋಗ್ಬೇಕು. ಇಲ್ಲಿ ಯಾಕೆ ನಿಂತ್ಕೊಳ್ಳೋ ಜಾಗ ಇಲ್ವಲ್ಲ?
ಇಲ್ಲೇ ಅದಕ್ಕೆ ಬಂದು ಬೇಕು ಬಂದು ನೋಡಿರಪ್ಪ.
ಹಾಂ ಹಾಂ
ಏನು ಬರ್ತಾವ?
ಹಾಂ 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 ನಾವು ಪತ್ರಕರ್ತರು, ಬನ್ನೂರವರು.
ನೀವು ಯಾರಪ್ಪ? ಯಾವ್ರವ್ರು? ತಮಿಳ್ನಾಡವ್ರ?
ಪತ್ರಕರ್ತರು ಬನ್ನೂರವರು, ಪೇಪರ್ನವರು. ಏನು ಇಲ್ಲಿ ನಿಂತ್ಕೊಳ್ಳೋಕೆ ಜಾಗನೇ ಇಲ್ವಲ್ಲ ಇಲ್ಲಿ?
ಇಲ್ಲಿ ಮಾಡಿದ್ರಪ್ಪ, ಟಾರ್ಪಲ್ ಮೇಕೆ ಎದ್ಬಿಡ್ತು.
ಹಾಂ, ಹೌದಾ?
ಅದು
ಎಂಥ ಬಿಸಿಲು, ಮಳೆ, ಚಳಿ, ಗಾಳಿ ಇದ್ರೂ ಆಯಿತಾ.
ನಿಂತ್ಕೊ ಜಾಗ ಇಲ್ಲ. ಎಲ್ಲ ಮಾಡ್ತಾರ.
ದಯವಿಟ್ಟು ಗ್ರಾಮಸ್ಥರು ನೋಡಿ, ಅಲ್ಲೋದ ಒಬ್ಬರು ಅಜ್ಜಿ ನಿಂತಿದ್ದಾರೆ ಪಾಪ.
ಮೇಲೆ ನಿಂತ್ಕೊಳಕ್
ಹಾಂ, ಎಲ್ಲಂದ್ರಲ್ಲಿ ನಿಂತ್ಕೊಬೇಕು. ಇಲ್ಲಿ ಅಕ್ಕಪಕ್ಕ ಹೋಟ್ಲುಗಳಿದೆ, ಅಲ್ಲಿ ನಿಂತ್ಕೊಬೇಕು. ಏನು ರೀ ಇನ್ನೂ ಜನ ಏನು ಇನ್ನೂ ಏನು ಏನು ಕೇಳೋಂಥ ಶಕ್ತಿನೇ ಇಲ್ವಾ?
ಇಲ್ಲ.
ಅಮ್ಮ, ಎಷ್ಟು ದಿನ ಆಯ್ತಿದ್ದು ಹಂಗಾಗಿ?
ಸತ್ತೋರು ಅಣ್ಣ, ಅವ್ನ ಅಣ್ಣ ಸತ್ತೋಗ್ಬಿಟ್ರು ಅಣ್ಣ. ಈಗ ಯಾರು ಮಾಡ್ಸೋರಿಲ್ಲ ಅಣ್ಣ.
ಹಾಂ, ಯಾರು ಮಾಡ್ಸೋರೇ ಇಲ್ಲ.
ಇಲ್ಲಿ ಅವರೇ ಮುಂದೆ ನಿಂತ್ಕೊಂಡ್ರು. ಮುಂದೆ ಹಿಂಗೆ ಮಾಡ್ತಿದ್ರು ಅಣ್ಣ.
ಮ ಪಾಪ ಮಳೆಯಲ್ಲೇ ನಿಂತಿದ್ದೀರಲ್ಲ ನೀವು ಬಸ್ಗೋಸ್ಕರ
ಹೆಂಗ ಏನು ಬಿಡ್ರಿ, ಬಸ್ ಹೊಟ್ಟೆ ಏನು ಮಾಡೋಕ್ಕಾದ್ದು? ಬಸ್ ಬಟ್ಟೆ ಬಿಡಕ್ಕಾದ ಅಣ್ಣ, ಹೋಗಿ ಏನು ಮಾಡೋಕ್ಕಾದ್ದು?
ಅಲ್ವೇ? ಹಾಂ ಹಾಂ ಹಾಂ
ಆಟ ಬರ್ತದ, ಹೋಗ ಹೋಗಿ ನೀವು.
ಹಾಂ ಹಾಂ ಅಲ್ಲ, ನಾವು ಗಾಡಿ ತಂದಿದ್ದೀವಿ.
ಆಟ ಅಲ್ಲ. ಆಯ್ತು ಅಣ್ಣ,
ನಾನು ನರಸೀಪುರ ಹೋಗ್ತಿದ್ದೆ, ಹಂಗಾಗಿ ಇದೇ ಥರ ಸುಮಾರು ಗ್ರಾಮಗಳಲ್ಲಿದೆ.
ಆಯ್ತು ಅಣ್ಣ.
ಸತ್ಪ್ರಜೆಗಳು ಅರ್ಥ ಮಾಡ್ಕೊಂಡು ಇದನ್ನು ಅದನ್ನು ರೆಡಿ ಮಾಡಿಸ್ಕೊಬೇಕು. ಪಂಚಾಯತಿ ಸಂಬಂಧಪಟ್ಟಂಥ ಪಂಚಾಯತಿಗೆ ಹೇಳಿ ರೆಡಿ ಮಾಡಿಸ್ಕೊಬೇಕು.
ಇಲ್ಲ ಅಣ್ಣ, ಅವ್ರು ಯಾರು ಮಾಡೋದಿಲ್ಲ. ನಮ್ಗೇನು ತಮ್ಗೇನಂತಾರ ಕಣ ಅವ್ರು, ನಮ್ಗೇನು ತಮ್ಗೇನಂತಾರ.
ಹಾಂ, ಅಲ್ಲ, ನೀವೇ ಓಟ ಗೆಲ್ಸಿದಲ್ವ, ಮಾಡಲ್ಲ ಅಂದ್ರೆ ಹಿಂಗೆ? ನೀವೇ ತಾನೇ ಪಂಚಾಯತಿಗೆ ಓಟ ಗೆಲ್ಸಿದ್ದು, ಕುಳ್ಳಂಕೊಪ್ಪಲವ್ರು ತಾನೇ ನೀವು?
ಹ್ಞೂ ಅಣ್ಣ.
ಹಾಂ, ಮತ್ತು ನಿಮ್ಮ ಮಾತು ಕೇಳಲ್ಲ ಅಂದ್ರೆ ಹೆಂಗೆ?
ಸತ್ತೋಗ್ಬಿಟ್ನಲ್ಲ ಅಣ್ಣ, ಮಾಡ್ಸಮ್ಮ.
ಹಾಂ, ಹಾಗಾಗಿ ಮಾಡಿಲ್ಲ ಅವರು.
ಅವ್ನ ಹೆಂಡ್ತಿ ಅಜ್ಜಮ್ಮ ಇಲ್ಲಿ ಹೈಸ್ಕೂಲ್ಗೆ ಕೇತು ಪರ್ಕ.
ಹಾಂ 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 ನೋಡಿ, ಇಲ್ಲಿ ಗ್ರಾಮಸ್ಥರೇ, ಹಾಂ, ಏನು ರೀ ಜನ ಇನ್ನೂ ಕೇಳೋಂಥ ವ್ಯವಧಾನನೇ ಬಂದಿಲ್ವಲ್ರಿ ಜನಕ್ಕೆ? ಹಾಂ, ಮಳೆಯಲ್ಲೂ ಇವತ್ತು ನಿಂತ್ಕೊಳ್ಳೋಂಥ ಹಣೆ ಬರ. ನಾನು ಕೂಡ ಛತ್ರಿ ಹಿಡ್ಕೊಂಡು ವಿಡಿಯೋ ತೆಗಿತಾ ಇದ್ದೀನಿ. ಈಗಲಾದ್ರೂ ಸಂಬಂಧಪಟ್ಟಂಥ ಪಂಚಾಯತಿಯವರು ದಯವಿಟ್ಟು ಇದನ್ನು ಸಾರ್ವಜನಿಕ ಕೆಲಸ ಮಾಡಿ.
ನೀವು ಹೇಳಿ ಒಂದು, ನೀವು ಹೇಳಿ ಒಂದು ಬೈರಿ ಹೇಳಿ, ನೀವು ಹೇಳಿ ಬೈರಿ ಅವ್ರ.
ಅನುದಾನಗಳಿಲ್ಲ. ಹಾಂ, ನಾವು ಬೈಯಂಗಿಲ್ಲ, ಓಟ್ ಹಾಕ್ತವ್ರು ಬೈಬೇಕು.
ನಾವೇ ಅಂತೀವಿ ಅಣ್ಣ.
ಹಾಂ, ನೀವೇ ಬೈಬೇಕು.
ಅವ್ರ ಜಬರ್ ನಮ್ಮ ಊರಲ್ಲಿ ಪುರ್ಸೋನ್ ಅಂತ ಗೆದವ್ರ. ಅವ್ನು ಕೇಳ್ತೀವಿ ಸುಮ್ಮರು ಹಾಕಕ್ಕಿಲ್ಬೇಡ, ನಿನ್ ಕೇಳಕ ಮಳೆ ಅಂತೀನಿ.
ಹಾಂ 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 ಹಾಗಾಗಿ ದಯವಿಟ್ಟು ಸ್ವಲ್ಪ ಸಾರ್ವಜನಿಕವಾಗಿ ಒಂದಷ್ಟು ಕೆಲಸಗಳು ಮಾಡಿದ್ರೆ, ಪಂಚಾಯತಿ ಬರುವಂಥ ಯಾವ್ದಾರ ಒಂದು ಅನುದಾನದಲ್ಲಿ ಮಾಡಿದ್ರೆ ಜನಗಳು ನಿಮ್ಮನ್ನ ನೆನೆಸ್ಕೋತಾರೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಒಬ್ರು ಅವ್ರು ಗೆದ್ದವ್ರ ನಮ್ಮೂರವ್ರೆ ಅಣ್ಣ. ಅವ್ರು ಕೇಳಿದ್ರೆ
ಇದೊಂದೇ ಗ್ರಾಮ ಅಲ್ಲ, ಇದೇ ಥರ ಮುಂದೆ ಕೂಡ ಒಂದು ಗ್ರಾಮ ಇದೆ, ಅಲ್ಲೂ ಕೂಡ ಹಿಂಗೇನೆ.
ಪಾಪ ನೀವು ನಮ್ಮಕ್ಕೆ ಹೇಳೋದು ಪಾಪ. ಹ್ಮ್.
ಎಲ್ಲ ಗ್ರಾಮದಲ್ಲಿ ಈ ಥರ ಆದರೆ ಏನು ಮಾಡ್ತೀರಾ?